ಭಾಷಣ ಮಾಡುತ್ತಾರೆ ಆದ್ರೆ ನೋಡಿದ್ರ ಸಂವಿಧಾನ ಕೂಡ ಕಾನೂನುವಾಗಿ ಬರೀ ಹೆಸರು ಮೊನ್ನೆ ತಾನೇ ತಾವು ಇನ್ನೊಂದು ಘಟನೆ ನಾನು ನೆನಪಿಸ್ ಕಾನೂನುವಾಗಿ ಅದಕ್ಕೆ ಅದನ್ನು ಕೂಡ ಅದು ಯಾವ ತರ ಮುಚ್ಚಿದಾರೆ ಶಿರೋಳಿ ಘಟನೆ ಇನ್ನು ಚಿಂಚೋಳಿ ವ್ಯಾಪ್ತಿಯಲ್ಲಿ ಬರುವಂತ ಶಿರೋಳಿ ನಮ್ಮ ಚಲಮ ಚಿತ್ರಕ್ಕೆ ಬರುತ್ತೆ ಅಲ್ಲೂ ಕೂಡ ಪಾಪ ವೈದ್ಯ ರೆಕಾರ್ಡ್ ಮಾಡಿ ಆತ್ಮಹತ್ಯೆಗೆ ಶರಣ ಬರ್ತಿದೆ ಯಾವ ರೀತಿಯಾಗಿ ಅವ್ರಿಗೆ ಅಮೇಶ್ ಬಟ್ಟೆ ಅವರು ಮುಚ್ಚಿದಾರೆ ಅನ್ನೋದು ಅದ್ರ ಬಗ್ಗೆ ನಮ್ಗೆ ಬರ್ತಿದೆ ಬಹಳ ಸ್ವಲ್ಪ ದಿನಗಳಲ್ಲಿ ಅವರನ್ನ ಕೂಡ ನಾನು ತಂದು ಪ್ರೇಕ್ ಮಾಡಿಸ್ತೀನಿ ಅವ್ರು ಯಾವ ಥರ ಅವ್ರಿಗೆ ಎಲ್ಲಿಸಿದ್ದಾರೆ ಯಾವ ಥರ ಸುಮ್ಮನೆ ಮಾಡಿದ್ದಾರೆ ಇಂಥ ಒಂದು ಗುಂಡ ವರ್ತನ ಇವತ್ತು ಕಾಂಗ್ರೆಸ್ ಪಕ್ಷ ಮಾಡ್ತಾ ಇದೆ ಯಾವುದೇ ಒಂದು ಕಾರ್ಯಕರ್ತರಿಗೆ ಸೇಫ್ಟಿ ಇಲ್ಲ ಇನ್ನ ಎಷ್ಟು ಜನ ಇವರು ಬಲಿ ತಗೋಬೇಕಂತಾರೆ ಇವ್ರು ಏನು ಗುಂಡಾಗಲಿ ಮಾಡಿ ಏನು ಸಾಧನೆ ಮಾಡ್ಬೇಕಂತಾರೆ ಈಗ ಆಲ್ರೆಡಿ ಅವರು ಹೆಚ್ಚಿನ ಮತಗಳಿಂದ ಗೆದ್ದಿದ್ದಾರೆ ಅದು ಗೆದ್ದಿದ್ದು ಕೆಲಸ ಮಾಡೋದು ಬಿಟ್ಟು ಈ ತರ ದ್ವೇಷದ ರಾಜಕಾರಣ ಇವರು ಮಾಡೋದು ಸರಿಯಲ್ಲ ಇದಕ್ಕೆ ತಕ್ಕ ಪಾಠ ಇವತ್ತು ಕಾನೂನವಾಗಿ ಎಲ್ಲ ಪೊಲೀಸ್ ಸಿಬ್ಬಂದಿಗಳು ಯಾವುದೂ ಕೂಡ ಅವರಿಗೆ ಪ್ರೆಷರ್ಗೆ ಒಳಗಾಗದೆ ಅವರ ಮೇಲೆ ನಮ್ಮ ನಂಬಿಕೆ ಇದೆ ಯಾಕಂದ್ರೆ ಮೊನ್ನೆ ಮಾಡುವಂತಹ ಕೆಲಸಕ್ಕೆ ನಮಗೆ ತುಂಬಾ ಗೌರವ ಇದೆ ರಾತ್ರಿ ಬೆಳಗಾವ ಮತ್ತು ಶರಡಂಗ್ ಮತ್ತು ಪುನಃ ಬರುವಾಗ ಈ ಆಸ್ಪತ್ರೆಯಲ್ಲೂ ಕೂಡ ಎಲ್ಲ ಗ್ರಹ ಈಗ ಇನ್ನೊಂದು ಪ್ರೆಷರ್ ಇದೆ ಆಸ್ಪತ್ರೆಯಲ್ಲಿ ಸುಮಾರು ಹಾಟ್ ಆಗಿ ಅವರು ಚಿಕಿತ್ಸೆ ಆದರೆ ಅವ್ರು ಬೇಗನೆ ಡಿಸ್ಚಾರ್ಜ್ ಮಾಡಿದ್ರೆ ಬೇಗನೆ ಡಿಸ್ಚಾರ್ಜ್ ಅಂತ ಪ್ರಸಾರ ಕೊಡ್ತಾರೆ ನಮ್ಮ ಟ್ರೋಮಾ ಸೆಂಟರ್ ಯಾಕಂದ್ರೆ ಅದನ್ನು ಮಂತ್ರಿ ಅವ್ರ ಇಂತ ಒಂದು ಪ್ರಚಾರ ಮಾಡುವಂತ ಕೆಲಸ ಏನು ಅದು ಮಂತ್ರಿಗಳು ಮಾಡ್ತಾ ಇದ್ದಾರೆ ಅವ್ರು ನಿಜವಾಗಲೂ ಇದು ಒಳ್ಳೆಯದು ಒಳ್ಳೆಯದ ಕೆಟ್ಟದ್ದು ಅರಿವು ಅನ್ನೋ ಮಾತನ್ನ ಯಾಕಂದ್ರೆ ಮನುಷ್ಯತ್ವ ಇರಬೇಕು ನಾವು ಯಾರು ಕೂಡ ಮನುಷ್ಯತ್ವ ಮರಿಬಾರದು ಆ ವಿಚಾರ ದಾರಿಯಲ್ಲಿ ಇವತ್ತು ಈ ತರ ಹೋದರೆ ನಾಳೆ ಪ್ರಚಾರದ ಬಗ್ಗೆ ಮಾತಾಡೋದು ಯಾವುದು ನೈತಿಕತೆ ಹಕ್ಕುಗಳಿಗೆ ಇರೋದು ಎಂಬ ಮಾತನ್ನ ನಾನು ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತಾರೆ ಸಮುದಾಯ ನಾನು ಕ್ಲಿಯರ್ ಮಾತಾಡ್ತಾ ಇದ್ದೀನಿ ಅಲ್ಲಿ ದಟ್ ಈಸ್ ಅಲ್ಲಿ ಆಗಿರೋದು ವಿಷಯ ಇದೆಲ್ಲ ಏನಿದೆ ಅಂದ್ರೆ ದ್ವೇಷದ ಒಂದು ರಾಜಕೀಯದಲ್ಲಿ ಇಲ್ಲಾದ್ರೂ ನಾವಿದ್ರ ಬಗ್ಗೆ ಮಾತಾಡ್ತಾ ಇದ್ವಿ ಅದು ಆಗಿರೋದು ವಿಚಾರ ಏನಪ್ಪಾ ಅಂತಂದ್ರೆ ಅಲ್ಲಿ ಅವ್ರ ಸ್ವತಃ ಗ್ರಾಮದಲ್ಲಿ ಆ ಗ್ರಾಮದಲ್ಲಿ ನಮಗೆ ಒಂದ್ ಮುನ್ನೂರ ಮೂವತ್ತು ಮತಗಳು ಇದ್ದಾರೆ ಯಾರನ್ನ ಕೊಡೋ ಮತಗಳು ಆಯ್ತು ಅಂದ್ರೆ ಈ ತರ ಪದ್ಧತಿ ಬಂದಿದೆ ಹಿಂದಿನ ಇತಿಹಾಸ ಮತ್ತೆ ಈ ತರ ಒಂದು ಸೃಷ್ಟಿ ಮಾಡಿ ಇಂಥವ್ರಿಗೆ ಮುಂದೆ ಮಾಡಿ ಇವತ್ತು ಅವ್ರಿಗೆ ಹಲ್ಲೆ ಮಾಡಿ ಇವತ್ತು ಪಾಪ ವಯಸ್ಸಾದವ್ರ ಮೇಲೂ ಕೂಡ ಇವತ್ತು ಹಲವಾರು ಹೆಂಗ್ ಬೇಕು ಹಂಗ ಹಲವಾರಿಂದ ವಾರ್ ಮಾಡಿದ್ದಾರೆ ಸಂಪೂರ್ಣವಾಗಿ ತಗೋಬೇಕು ಫೋಟೋಸ್ ಕೊಡ್ತೀನಿ ಅವ್ರು ಯಾವ ತರ ಅಡ್ಜಸ್ಟ್ ಮಾಡ್ಬೋದ ಪಂಚಗಳಿಗೆ ಯಾರ್ಯಾರು ಬರ್ತಾರೆ ಎಲ್ಲ ನನ್ನ ಮೊಬೈಲ್ ಮುಖಾಂತರ ವಾಟ್ಸಪ್ ಅವರು ಡೇಟಾ ಪೂರಾ ಬಂದಿದೆ ಅದೆಲ್ಲ ನಾನು ನಿಮ್ಗೆ ಶೇರ್ ಮಾಡ್ತೀನಿ ಆದ್ಮೇಲೆ ತಮ್ಮ ಎಮರ್ಜೆನ್ಸಿ ಬಗ್ಗೆ ನೋಡ್ರಿ ಯಾವ ತರ ಸತ್ಯ ಇದೆ ಏನಿದೆ ನೋಡಿ ಎಫ್ ಐ ಆರ್ ಆದ್ರೂ ಕೂಡ ಅಲ್ಲಿ ಸಿಬ್ಬಂದಿಗಳ್ರು ಬಂದ್ರು ಅರೆಸ್ಟ್ ಮಾಡ್ಬೇಡ ವಾರ್ನಿಂಗ್ ಮಾಡ್ತಾರೆ ಅರೆಸ್ಟ್ ಮಾಡೋ ಪ್ರೆಷರ್ ಆಗ್ತಾರೆ ಅದಕ್ಕೆ ಯಾಕಪ್ಪ ಈ ತರ ಅಂತ ನನ್ನ ಎಸ್ ಬಿ ಗಮನಕ್ಕೆ ನಂದಿದ್ರೆ ಅಂತ ಅವರೇ ಖುದ್ದಾಗ ಹೋಗಿ ಅವರಿಗೆ ಎಲ್ಲಿಲ್ಲೋ ಓಡೋಗಿದ್ರು ಅವರೆಲ್ಲ ಓಡಿಸಿದ್ರು ಮತ್ತೆ ಒಂದು ಏಳೆಂಟು ಜನ ಹಿಡಿದು ಹಿಡಿ ಅರೆಸ್ಟ್ ಮಾಡಿದ್ದಾರೆ ಇನ್ನು ಸುಮಾರು ಹದಿನೆಂಟು ಜನ ಇದ್ದಾರೆ ಅರೆಸ್ಟ್ ಆಗೋರು ಎಲ್ಲರಿಗೂ ಶೀಘ್ರದಲ್ಲಿ ಬಂಧಿಸಬೇಕು ಮತ್ತು ಇಂಥವರಿಗೆ ರೌಡಿ ಶಕ್ ಮಾಡಿ ಇವರಿಗೆ ಗಡಿ ಗಡಿ ಕೆಲಸ ಮಾಡಬೇಕು ಯಾಕಂದ್ರೆ ಈ ತರ ಹಾಡಾಗಲೇ ಇವರು ತಲವಾರುಗಳು ಅವ್ರು ಹೊಡೆದಿದ್ದು ನೋಡಿದ್ರೆ ನಿಮ್ಗೆ ಶಾಕ್ ಆಗ್ತದೆ ಆ ತರ ಅವರಿಗೆ ವಾರ್ ನೋಡಿದರೆ ಯಾವ ವಯಸ್ಸಾದವ್ರಿಗೆ ನೋಡಿಲ್ಲ ಚಿಕ್ಕವರಿಗೆ ನೋಡಿಲ್ಲ ಯಾರಿಗೆ ನೋಡಿಲ್ಲ ಎಲ್ಲ ಬಡ ಜನರು ಪಾಪ ಸುಮ್ನೆ ಹೊಟ್ಟೆಪಾಡಿಯಾಗಿ ಆಟೋ ಚಲಾಯಿಸಿ ಬೇರೆ ಬೇರೆ ಕೂಲಿ ಕಾರ್ಮಿಕರಿಗೆ ಈ ತರ ಹಲ್ಲೆ ಮಾಡಿ ಒಂದು ಭಯದ ವಾತಾವರಣ ಇಟ್ಟು ಬೇರೆ ಯಾವುದೇ ರೀತಿಯಿಂದ ಕೂಡ ನೀವು ಯಾರ ಹತ್ರ ನೋಡೋದು ಏನಾದರೂ ಕೂಡ ನಮ್ಮಲ್ಲಿ ಇರಬೇಕು ಇವರು ನಾವ್ ಕುಣಿಬೇಕು ಕುಣಿಬೇಕು ನಾವದಕ್ಕೆ ಕೇಳಬೇಕಂತ ಇಂಥ ಒಂದು ಗುಂಡಾಗಲಿ ರಾಜಕೀಯ ಇವತ್ತು ಶರಣ ಪ್ರಕಾಶ್ ಪಾಟೀಲ್ ಅವರು ಅವರು ಸ್ವತಃ ಗ್ರಾಮದಿಂದ ಸಂಪೂರ್ಣ ಶರಣಮ್ಮ ತಾಲೂಕಿನಲ್ಲಿ ಇದೊಂದು ಸೃಷ್ಟಿ ಮಾಡ್ತಾ ಇದ್ರೆ ಅವರು ದೇಶದ ರಾಜಕಾರಣಿ ನಿಮಗೆ ಬರ್ತಿರ್ಲಿ ಶಿರೋಳಿ ಗ್ರಾಮದಲ್ಲೂ ಕೂಡ ಇದೇಗಿತ್ತು ಆತ ಯಾರು ತೀರ್ಕೊಂಡಿದ್ದ ಅವರು ಸ್ವತಃ ರೆಕಾರ್ಡಿಂಗ್ ವೈಜ್ ರೆಕಾರ್ಡಿಂಗ್ ಮಾಡಿ ತೀರ್ಪಿದ್ದ ಗಮನಿಸಿದೆ ಅದರ ವಿಷಯ ಬಗ್ಗೆ ನಾನು ಇನ್ನಮ್ಮ ಬಗ್ಗೆ ನಾವು ಖಂಡಿತವಾಗಿ ಕುಟುಂಬದವರಿಗೆ ಯಾವ ಯಾತ್ರ ಅವರು ವೆಷ್ ಮಾಡಿದರೆ ಅಮೇಶ್ ಮಾಡಿದರೆ ಅದು ಆ ಭಗವಂತ ಒಂದಿನ ಇಂತ ಒಂದು ಅನ್ಯಾಯ ನಡೀತಾ ಇದೆ ಮಾಧ್ಯಮ ತಡೆ ಮಾಡಬೇಕು ಇಂಥವ್ರಿಗೆ ಯಾರೇ ಇವತ್ತು ನಮ್ಮವರಾಗಲಿ ಯಾವುದೇ ಪಾರ್ಟಿ ಪಕ್ಷ ಪಕ್ಷಗಳ ಯಾವುದೇ ಪಾರ್ಟಿದವರಾಗ್ಲಿ ಯಾರೇ ಇಂಥ ಒಂದು ಕೆಲಸ ಮಾಡಿದ್ರೆ ಅವರಿಗೆ ತಕ್ಕ ಪಾಠ ಕೆಲಸ ಕಾನೂನು ಒಂದು ಕೈ ತೋಕೊಂಡು ಮಾತನಾಡೋದು ತಮ್ಮ ಮಾಧ್ಯಮ ಮೂಲಕ ಹೇಳಲು ಇಚ್ಛೆ ಪಡ್ತಾ ಇದೀನಿ ಎಲ್ಲ ಎಫ್ಐ ಆರ್ ಪಾತ್ರಗಳು ಇದೆ ಎಫ್ ಐ ಆರ್ ಆಗಿದೆ ಇವ್ರು ಏನ್ ಆಕ್ಷನ್ ಬಂದಿದ್ದಾರೆ ಅಲ್ಲಿ ಸಿಬ್ಬಂದಿ ಹಾಕಿದ್ದೀನಿ ಅಂತ ಹೇಳ್ತಾರೆ ಒಬ್ಬರು ಕೂಡ ಸಿಬ್ಬಂದಿ ಹಾಕಿಲ್ಲ ಈ ಮನೆ ಘಟನೆ ಪುರ ವಾರದ ಮೇಲೆ ಈ ಪೊಲೀಸರು ಕಳಿಸ್ತಾರೆ ಅವರು ಅದೇ ಕಾರ್ಯಕ್ರಮಗಳಿದ್ರೆ ಎಲ್ಲಾ ಸಿಬ್ಬಂದಿಗಳು ಅಲ್ಲೇ ಡಂಪ್ ಮಾಡಿಬಿಡ್ತಾರೆ ಈಗ ಆದಾಗ ಎಲ್ಲಿದೆ ಇದು ಪ್ರಜಾಪ್ರಭುತ್ವದ ಒಂದು ವ್ಯವಸ್ಥೆ ಬಗ್ಗೆ ಮಾತಾಡೋರ ಬಗ್ಗೆ ಅವ್ರು ಚಿಂತನೆ ಮಾಡಬೇಕೆಂಬ ಇದೊಂದು ಮೊದಲೇ ವಿಚಾರ ನಾನು ತಮ್ಮೆಲ್ಲದರ ಎದುರುಗಡೆ ಇಡ್ತಾ ಈಗ ಇನ್ನೊಂದು ವಿಚಾರ ನಾನು ಮಾತಾಡಕ್ಕೆ ಬಯಸ್ತಾ ಇದ್ದೀನಿ ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ ಈಗ ನಾವು ನೋಡ್ತಾ ಇದ್ವಿ ಎಲ್ಲ ಕಡೆ ಇವತ್ತು ನೀರಿಲ್ಲ ಮಳೆಯನ್ನು ಕಡಿಮೆ ಆಗೋದ ಕಾಲಕ್ಕಾಗಿ ಪುರ ಸಂಪೂರ್ಣವಾಗಿ ಕುಡಿಯೋ ನೀರಿನ ವ್ಯವಸ್ಥೆ ಇವತ್ತು ಹೋಗಿದೆ ಯಾಕಂದ್ರೆ ನೀರಿಲ್ಲ ಮಳೆಲ್ಲ ಸರ್ಕಾರ ಇದ್ರ ಬಗ್ಗೆ ಈಗಾಗಲೇ ಮುನ್ನೆಚ್ಚರಿಕೆ ವಹಿಸಬೇಕು ಈಗ ಬೇಸ್ಗೆ ಪ್ರಾರಂಭವಾಗಿದೆ ಅದನ್ನ ಬಿಟ್ಟು ಪಟ್ಟಾ ಲ್ಯಾಂಡ್ಗಳಿಗೆ ಇವ್ರು ಏನಪ್ಪಾ ಅಂತಂದ್ರೆ ಸ್ಯಾಂಡ್ ಮೈನಿಂಗ್ ಮಾಡ್ಬೇಕಂತ ಎಲ್ಲಾ ಕಡೆ ಇವರು ಲೈಸೆನ್ಸ್ ಕೊಡ್ತಾ ಇದಾರೆ ಪರ್ಮಿಷನ್ಸ್ ಕೊಡ್ತಾ ಇದಾರೆ ಇವರು ಪಟ್ಟಾ ಲ್ಯಾಂಡ್ ಮಾಡಿ ಹೊಳೆ ಬೆಳೆಯಂತ ಭೂಮಿಗಳಿಗೆ ಇವರು ಸ್ಯಾಂಡ್ ಅನ್ನ ಹೊಡಿರಿ ನೀವು ಅಂತ ಏನು ವ್ಯಾಪಾರಕ್ಕೆ ಇವತ್ತು ಸ್ಯಾಂಡ್ ಹೊಡಕ್ಕೆ ಅವಕಾಶ ಕೊಡ್ತಾ ಇದೆ ಸರ್ಕಾರ ಅಲ್ಲಿ ಪೂರ ಸಂಪೂರ್ಣ ಗ್ರಾಮದ ರಸ್ತೆಗಳು ಅಧಿಕಟ್ಟು ಹೋಗ್ತಾ ಇದೆ ಎಲ್ಲಾ ಹೊರಗಿನವರು ಈ ಸ್ಯಾಂಡ್ ಮಾಫಿಯವರು ಬಂದು ನೂರಾರು ಎಕರೆ ಎಕರೆಗಟ್ಟ ಇವರು ಖರೀದಿ ಮಾಡ್ತಾ ಇದ್ದಾರೆ ಅದೊಂದು ದಾಖಲೆ ಸಮೇತ ಯಾಕೆ ಮಾತಾಡ್ತಾ ಅಂತಂದ್ರೆ ಇವತ್ತು ನೀರಿಲ್ಲ ನಮಗೆ ಇವು ಹೊಳೆ ಪುರ ಸಂಪೂರ್ಣವಾಗಿ ಇವರು ಸ್ಯಾಂಡ್ ಹುಡ್ಲಿಕ್ಕೆ ಪರ್ಮಿಷನ್ ಕೊಡೋದಲ್ಲೇ ಇವತ್ತ ಬಲುಗಳನ್ನು ಕೂಡ ಪಟ್ಟಲ್ಯಾಂಡ್ ಇದ್ದಂತ ಅವರುಗಳಿಗೆ ಇವರು ಸ್ಯಾಂಡ್ ಹುಡ್ಲಿಕ್ಕೆ ಪರ್ಮಿಷನ್ ಕೊಡ್ತಾ ಇದಾರೆ ಈ ತರ ಇವರು ಏನಾದರೂ ಪಟ್ರೆ ನಾಳೆ ನಾವು ಕುಡಿಯೋದು ಬಿಡಿ ರೈತರು ಬದುಕು ಯಾತ್ರ ಆಗುತ್ತೆ ಯಾಕಂದ್ರೆ ನಮ್ಗೆ ಗೊತ್ತಿದೆ ಈ ಭಾಗದಲ್ಲಿ ಕೆಲವು ವರ್ಷಗಳ ಹಿಂದೆ ನಾವು ಮಳೆಯನ್ನ ಏನ್ ಆಗ್ಬೇಕಾಗಿತ್ತು ಈಗ ಆಗ್ತಾ ಇಲ್ಲ ಪರಿಸರ ಒಂದು ನೇಚರ್ ನೇಚರ್ವಾಗಿ ಇವತ್ತು ಸಂಪೂರ್ಣವಾಗಿ ಪಬ್ಲಿಕ್ ಟೆಂಡರ್ ಹೊಳೆಗಳಲ್ಲಿ ಮಷಿನ್ ಮುಖಾಂತರ ಏನು ಎತ್ತೋ ಅಂತ ಟೆಂಡರ್ ಮಾಡ್ತಾರೆ ಅದು ಅಂತ ಮಾಡ್ಬೇಕಂತ ಮಾಡಿದ್ರು ಅದು ಸರಿ ಇತ್ತು ಈ ಮಷಿನ್ ನಿಂದಿಸ್ಬೇಕು ಇಲ್ಲಾಂದ್ರೆ ನೀರು ಪೂರ ಸಂಪೂರ್ಣ ಕೆಳಗೆ ಹೋಗ್ಬಿಡುತ್ತೆ ಯಾವುದೇ ಸ್ಟೋರೇಜ್ ಉಳಿಯೋದಿಲ್ಲ ಈ ನೀರಿನ ಬಗ್ಗೆ ಚಿಂತನೆ ನಿಜವಾಗ್ಲೂ ಸರ್ಕಾರ ಮಾಡ್ತಾ ಇದೆ ಎಂಬುದು ನನ್ನ ಗಮನಕ್ಕೆ ಬಯಸ್ತಾ ಇದೀನಿ ಎಲ್ಲಾ ಕಡೆ ಕೇವಲ ಇವತ್ತು ಊರು ಚಿತ್ತಾಪುರಲ್ಲೇ ಕೂಡ ಇವತ್ತು ದಂಡೋತ್ತಿಯಲ್ಲಿ ಪೂರ ಸಂಪೂರ್ಣ ಸ್ಯಾಂಡ್ ಮೈನಿಂಗ್ ನಡೀತಾ ಇದೆ ಅಲ್ಲಿ ಪೂರ ನೂರಾರು ಎಕರ ಅವರು ಕಾರ್ಯಕರ್ತರು ಖರೀದಿ ಮಾಡ್ತಾ ಇದ್ದಾರೆ ರೈತರಿಗೆ ಭೂಮಿಯನ್ನು ಉಳಿಸಿಕೊಡ್ತಾ ಇಲ್ಲ ಯಾಕಂದ್ರೆ ದುಡ್ಡು ಆದ್ಮೇಲೆ ಅದೇ ದುಡ್ಡು ಕೇವಲ ಸ್ಯಾಂಡ್ ವ್ಯಾಪಾರಿಗೆ ಹಾಕ್ತಾ ಇದೆ ಅದಕ್ಕೆ ಸ್ಯಾಂಡ್ ಮಾಫಿಯಾಗಳಿಗೆ ರೋಟ್ ಮಾಡಬೇಕು ಮಾನ್ಯ ಜಿಲ್ಲಾಧಿಕಾರಿಗಳು ಮಧ್ಯಪ್ರವೇಶ ವಹಿಸಿ ಇವತ್ತು ಸ್ಯಾಂಡ್ ನೋಡ್ರಿ ಅಲ್ಲಿ ಏನು ಇವರು ಪಟ್ಟಾ ಲ್ಯಾಂಡಿಗೆ ರಾಯಲ್ಟಿಗಳು ಬಹಳ ಕಡಿಮೆ ಇರುತ್ತೆ ಆ ರಾಯಲ್ಟಿ ಕಡಿಮೆ ಇದ್ರೆ ಮಾರಾಟ ವ್ಯಾಪಾರ ನೋಡಿ ನೀವು ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಒಂದು ಲಕ್ಷ ರೂಪಾಯಿವರೆಫರ್ ಮಾಡ್ತಾ ಇದ್ದಾರೆ ಮತ್ತೆ ಎಲ್ಲಿ ಗರೀಬರು ಯಾವ ತರ ಮನೆ ಕಟ್ಟಬೇಕು ಅಲ್ಲಿ ಪಟ್ಟಾ ಲ್ಯಾಂಡ್ ಯಾಕೆ ಪರ್ಮಿಷನ್ ಕೊಡ್ತೀರಿ ಪಟ್ಟಿರಪ್ಪ ಅಂತಂದ್ರೆ ನಮ್ಗೆಲ್ಲ ಜನರಿಗೆ ಸಸ್ತಾರ್ಬೇಕು ಸ್ಯಾಂಡ್ ಅದು ಆದ್ರೆ ಏನು ಸ್ಯಾಂಡ್ಲ್ ಶಾಪಲ್ ಬರ್ತದೆ ಸೇಮ್ ರೇಟ್ ಇವತ್ತು ಆ ಆಗ್ತದೆ ಅದಕ್ಕೆ ಯಾವುದು ಬಿಲ್ ಇಲ್ಲ ಪಾವತಿ ಇಲ್ಲ ಮತ್ತೆ ಜಿ ಪಿ ಎಸ್ ಅಂತ ಹೇಳ್ತಾರೆ ಜಿ ಪಿ ಎಸ್ ಯಾರು ಕೂಡ ಯಾರ ಡಿಪಾರ್ಟ್ಮೆಂಟ್ ಟ್ರೈಟ್ ಮಾಡ್ತಾ ಇಲ್ಲ ಯಾರು ಚೆಕ್ ಮಾಡೋದು ಒಂದು ರಾಯಲ್ಟಿ ಮಾಡ್ ಮಾಡ್ತಾರೆ ಅದ್ರ ಮೇಲೆ ನಾಲ್ಕು ಐದನೇ ಟ್ರೀಟ್ ಕೊಡ್ತಾರೆ ಇದ್ರ ಬಗ್ಗೆ ಯಾವಾಗ ಬೇರೆ ಹಾಕ್ತಾರೆ ಮಾತಾಡ್ತಾರೆ ಸ್ಯಾಂಡ್ ಮಾಫಿ ಯಾಕೆ ಓಪನ್ ಆಗಿಬಿಡ್ತೀರಿ ಜಾರಿ ಆಗಿರ್ಲಿ ಅವರು ಯಾವುದೇ ಪಕ್ಷದವರಾಗಿರ್ಲಿ ಅಂತವರಿಗೆ ಸರಿಯಾದ ಸರಿಯಾದ ಒಂದು ಟೀಮ್ ಮಾಡಿ ಆ ಮೈನ್ ಸೈನ್ಸ್ ಡಿಪಾರ್ಟ್ಮೆಂಟ್ ಡಿ ಸಿ ಕೇಳಿ ಡಿ ಸಿ ಕೇಳಿದ್ರೆ ಎಸ್ ಬಿ ಕೇಳಿ ಈ ತರ ಇವರು ಮಾತಾಡಿದಾಗ ಈ ಒಬ್ಬ ಬಡವ ಮನೆ ಕಟ್ಟಬೇಕಂದ್ರೆ ಇವತ್ತು ಅಸಾಧ್ಯ ಆಗಿದೆ ಕನಸಾಗೋಗಿದೆ ಒಂದೊಂದು ಟಿಪ್ಪರ್ ಇವತ್ತು ಎಪ್ಪತ್ತು ಸಾವಿರ ಎಂಬತ್ ಸಾವಿರ ಎಲ್ಲಿ ತರ್ತಾರೆ ಬಡವರು ಬ್ಯಾಂಕ್ ಲೌನ್ ಕಡಿಮೆ ಅವರು ಇಂಟ್ರೆಸ್ಟ್ ರೇಟ್ ಕಟ್ಟೋರೊಳಗೆ ಪಾಪ ಪ್ಲಾಸ್ಟಿಕ್ ಪಟ್ಟಿ ಕಟ್ಟಕಲ್ಲ ಆತ್ಮಹತ್ಯೆ ಮಾಡಿ ಮನೆ ಕಟ್ಟೋದಂದ್ರೆ ಕನಸಾಗಿ ಹೋಗಿದೆ ಅದಕ್ಕೆ ಸ್ಯಾಂಡ್ ಮಾಫಿ ವಿರುದ್ಧ ನಿಜವಾಗ್ಲು ಯಾವ ತರ ಇವತ್ತು ಆಂಧ್ರ ಪ್ರದೇಶದಲ್ಲಿ ಒಪ್ಪನ ಮಾಡಿ ಸಸ್ತಾಳವಾಗಿರೋ ಜನರಿಗೆ ಸ್ಯಾಂಡ್ ಸಿಗುತ್ತೆ ಅದೇ ಸಿಸ್ಟಮ್ ಇದೆ ಸ್ಯಾಂಡ್ ಮಾಫಿ ವಿರುದ್ಧ ನಮ್ಗೆ ದೊಡ್ಡ ಹೋರಾಟ ಆಗುತ್ತೆ ನಾನು ಜಿಲ್ಲಾಧ್ಯಕ್ಷನಾದ್ಮೇಲೆ ಇದ್ರ ಬಗ್ಗೆ ಹಲವಾರು ಸಭೆಗಳನ್ನ ಸ್ಯಾಂಡ್ ಹೋರಾಟವೇ ನಮ್ಮ ಮೇನ್ ಇದು ಕರ್ತವ್ಯ ಆಗಿದೆ ಅದಕ್ಕೆ ಇದು ಒಂದು